Welcome back. Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಹತ್ಯೆಯಾದ ಬಳಿಕ, ಕೊಲೆ ಆದ ಬಳಿಕ ಈ ಒಂದು ಬಾಡಿ ಏನಿದೆ, ಶವ ಏನಿದೆ, ಅದನ್ನ ಬಿಸಾಡೋದಕ್ಕೆ ಬಂದಿದ್ದು ಒಂದು ಕಾರಲ್ಲ, ಎರಡು ಕಾರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಾರಲ್ಲಿ ಶವ, ಇನ್ನೊಂದು ಕಾರಲ್ಲಿ ಫಾಲೋ ಮಾಡ್ಕೊಂಡು ಬರ್ಲಾಗಿದೆ. ಮೊದಲ ಕಾರಲ್ಲಿ ರಾಘು, ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಎರಡನೇ ಕಾರಲ್ಲಿ ಪ್ರದೂಷ್ ಅಂಡ್ ಟೀಮ್, ಒಟ್ಟು 8 ಜನರು ಶವ ಬಿಸಾಡೋದಕ್ಕೆ ಹೋಗಿದ್ರು. ಕೊಲೆಯಾದಾಗ ಇದ್ದದ್ದು ರಾಘವೇಂದ್ರ ಮಾತ್ರ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ನಂತರ ಕಾರ್ತಿಕ್, ನಿಖಿಲ್ ಹಾಗೂ ಕೇಶವಮೂರ್ತಿಯನ್ನ ಶವ ಬಿಸಾಡೋದಕ್ಕೆ ಅಂತ ಹೇಳಿ ಕರೆಯಲಾಗಿತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಇದೀಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಅಂದ್ರೆ ಆತನ ಶವ ಬಿಸಾಕೋದಕ್ಕೆ ಅಂತ ಹೇಳಿ ಒಂದು ಕಾರಲ್ಲಿ ಬಂದಿಲ್ಲ, ಎರಡೆರಡು ಕಾರನ್ನ ಇಲ್ಲಿ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ. ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳು ರಿವೀಲ್ ಆಗ್ತಾ ಇದೆ. ಒಂದು ಕಾರಲ್ಲಿ ಶವ, ಇನ್ನೊಂದು ಕಾರಲ್ಲಿ ಫಾಲೋ ಮಾಡ್ಕೊಂಡು ಬರ್ಲಾಗಿದೆ. ಒಟ್ಟು 8 ಜನರು ಈ ಒಂದು ಶವ ಬಿಸಾಡೋದಕ್ಕೆ ಬಂದಿದ್ರು ಅನ್ನೋದು ಸದ್ಯಕ್ಕೆ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಆತನನ್ನ ಹೀನಾಯವಾಗಿ ಸಾಯಿಸಿ ಹಲ್ಲೆ ಮಾಡಿ ಆತನ ಶವವನ್ನ ಬಿಸಾಡುವುದಕ್ಕೆ 2 ಕಾರುಗಳನ್ನ ಇಲ್ಲಿ ಬಳಕೆ ಮಾಡಿಕೊಳ್ಳಲಾಗಿತ್ತು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತಹ ವಿಚಾರ. ಒಟ್ಟು 8 ಜನರು ಶವ ಬಿಸಾಡೋದಕ್ಕೆ ಹೋಗಿದ್ರು. ಮೊದಲ ಕಾರಲ್ಲಿ ರಾಘು, ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಈ 4 ಜನ ಇದ್ರು ಶವದ ಜೊತೆಗೆ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಎರಡನೇ ಕಾರಲ್ಲಿ ಪ್ರದೂಷ್ ಅಂಡ್ ಟೀಮ್, ಆ ಕಾರಲ್ಲಿ 4 ಜನ, ಈ ಕಾರಲ್ಲಿ 4 ಜನ, ಒಟ್ಟು 2 ಕಾರಲ್ಲಿ ಒಂದೊಂದು ಕಾರಲ್ಲಿ 4 4 ಜನ ಬಂದು ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. 2 ಕಾರಲ್ಲಿ ಬಂದು ಶವ ಬಿಸಾಕಿ ಆ ನಂತರ ವಾಪಸ್ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಎರಡೂ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಾರುಗಳನ್ನ ಇದೀಗ ಅಧಿಕಾರಿಗಳು ವಶಕ್ಕೆ ಪಡೆದು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಕಾರ್ನಲ್ಲಿ ಏನೆಲ್ಲ ಇತ್ತು ಅದೆಲ್ಲವನ್ನ ಕೂಡ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. FSLಗೂ ಕೂಡ ರವಾನೆ ಕೂಡ ಮಾಡಲಾಗಿರುವಂತದ್ದು. ಹೆಚ್ಚಿನ ತನಿಖೆಯನ್ನ ಕೂಡ ಇದೀಗ ನಡೆಸಲಾಗ್ತಾ ಇದೆ. ಕಾರ್ತಿಕ್, ನಿಖಿಲ್ ಕರೆಸಿದಂತಹ ಆರೋಪಿಗಳು ಆ ನಂತರ ಅವರನ್ನ ಕರೆಸ್ಕೊಂಡು ಆ ನಂತರ ಈ ಒಂದು ಶವವನ್ನ ಬಿಸಾಡಿ ಅಲ್ಲಿಂದ ತೆರಳಿದ್ರು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಇಲ್ಲಿಯವರೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದ್ದು ಒಂದು ಕಾರನ್ನ ಬಳಕೆ ಮಾಡಿಕೊಂಡು ಶವವನ್ನ ಬಿಸಾಡಿ ವಾಪಸ್ ತೆರಳಾಗಿತ್ತು ಅಂತ. ಆದ್ರೆ ಇಲ್ಲಿ 2 ಕಾರುಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ.